ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ದೇಶದಲ್ಲಿ ಐಫೋನ್ ಸೆವೆಂಟೀನ್ ಸೀರೀಸ್ನ ಮಾರಾಟ ಇಂದಿನಿಂದ ಆರಂಭವಾಗಿದೆ. ದೆಹಲಿ, ಮುಂಬೈ, ಪುಣೆಯ ಆಪಲ್ ಮಳಿಗೆಗಳ ಮುಂದೆ ಜನರು ಸಾಲು ನಿಂತು ಐಫೋನ್ ಖರೀದಿಗೆ ಮುಂದಾಗಿದ್ದಾರೆ. ಬೆಂಗಳೂರಿಗರು ಐಫೋನ್ ಖರೀದಿಯಲ್ಲಿ ಹಿಂದೆ ಬಿದ್ದಿಲ್ಲ. ಇಂದು ಬೆಳಗ್ಗೆಯಿಂದಲೇ ಬೆಂಗಳೂರಿನ ಹಲವು ಬಡಾವಣೆಗಳ ಮಾಲ್ಗಳು ಹಾಗೂ ಆಪಲ್ ಸ್ಟೋರ್ಗಳ ಮುಂದೆ ಜನರು ಸೇರಿದ್ದು ಐಫೋನ್ನ ಹೊಸ ಸೀರೀಸ್ ಕೊಳ್ಳಲು ಉತ್ಸುಕರಾಗಿದ್ದರು. iPhone seventeen, iPhone seventeen pro, iPhone seventeen pro ಮ್ಯಾಕ್ಸ್ಗಳಿಗೆ ಅಪಾರ ಬೇಡಿಕೆ ಇದೆ. ಅಷ್ಟೇ ಅಲ್ಲದೆ ಐಫೋನ್ ಏರ್ಗೂ ಕೂಡ ಡಿಮ್ಯಾಂಡ್ ಇದೆ. ಕೇವಲ ಆಪಲ್ ಸ್ಟೋರ್ಗಳು ಮಾತ್ರವಲ್ಲದೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಾದ ಅಮೆಜಾನ್, ಫ್ಲಿಪ್ಕಾರ್ಟ್ನಲ್ಲೂ ಐಫೋನ್ಗಳ ಮಾರಾಟ ಜೋರಾಗಿಯೇ ನಡೆದಿದೆ. ಐಫೋನ್ ಖರೀದಿಯ ವೇಳೆ ಮುಂಬೈನಲ್ಲಿ ಮಾರಾಮಾರಿ ನಡೆದಿದೆ ಎಂದು ವರದಿಯಾಗಿದೆ. ಮುಂಬೈನ ಬಿಕೆಸಿ ಜಿಯೋ ಸೆಂಟರ್ನಲ್ಲಿರುವ ಆಪಲ್ ಸ್ಟೋರ್ನಲ್ಲಿ ಜನರ ನೂಕುನುಗ್ಗಲು ಸಂಭವಿಸಿ ಮಾರಾಮಾರಿ ನಡೆದಿದೆ. ಪೊಲೀಸರು ಮಧ್ಯಪ್ರವೇಶಿಸಿ ಗಲಾಟೆ ತಡೆದಿದ್ದಾರೆ. ಆ ನಂತರ ಜನರು ಕ್ಯೂನಲ್ಲಿ ನಿಲ್ಲಲು ಆರಂಭಿಸಿದರು ಎಂದು ಮಳಿಗೆಯ ಸಿಬ್ಬಂದಿ ತಿಳಿಸಿದ್ದಾರೆ. ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.